ಸರ್, ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಗಂಡು ಮೆಟ್ಟಿದ ನಾಡು ಚಿತ್ರದುರ್ಗ ಅಂತ ಹೆಸರಾದಂಥ ಇದು ನಮ್ಮ ಚಿತ್ರದುರ್ಗ. ಇದು ಸಿಟಿ ಒಳಗಡೆ ಹೋಗುವಂಥ ಎಂಟ್ರೆನ್ಸ್ ಇದು. ಈ ಕಡೆ ಬಂದರೆ ನಾವು ದಾವಣಗೆರೆ ಹೈವೇಗೆ ಹೋಗ್ತೀವಿ ಮತ್ತು ಈ ಕಡೆ ಬಂದರೆ ಸ್ಟ್ರೈಟಾಗಿ ನಾವು ಭೀಮ್ ಸಮುದ್ರ ಹೋಗುವಂಥ ರಸ್ತೆ. ಈ ರಸ್ತೆಯಲ್ಲಿ ನಾವು ಒಂದು ನಿಮಗೆ ಒಳ್ಳೆ ಒಂದು ಸೈಟುಗಳ ನಾನು ಪರಿಚಯ ಕೊಡ್ತೀನಿ ನೋಡಿ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇದು ಸರ್ಕಲ್ಲು. ಇದು ಸ್ವತಂತ್ರ ಹೋರಾಟಗಾರರ ಒಂದು ನೆನಪಿಗೋಸ್ಕರ ಇದನ್ನು ಸ್ಟ್ಯಾಚು ಮಾಡಿದ್ದಾರೆ. ಇದರ ಜೊತೆಗೆ ನಾನು ನಿಮಗೆ ಈ ಸರ್ಕಲ್ನೆಲ್ಲ ಪರಿಚಯ ಮಾಡಿಸ್ತಾ, ಜೊತೆಗೆ ನಾನು ಶಿವಮೊಗ್ಗ ರಸ್ತೆಗೆ ಹೋಗುವಂಥ ರಸ್ತೆ ಇದು. ಶಿವಮೊಗ್ಗ ರಸ್ತೆ ಇದು. ಇಲ್ಲಿಂದ ನಾವು ಸ್ಟ್ರೈಟ್ ನೇರವಾಗಿ ಹೋದರೆ ಹೊಳಲ್ಕೆರೆ ಹೋಗ್ತಾ, ನಾವು ಚನ್ನಗಿರಿ ಹೋಗ್ತಾ ನೇರವಾಗಿ ಶಿವಮೊಗ್ಗ ನಾವು ತಲುಪ್ತೀವಿ. ಈ ಹೈವೇಯಿಂದ ಕೇವಲ ಒಂದು 50 ಮೀಟ್ರ್ ಒಳಗಡೆ ಒಳ್ಳೆ ಒಂದು ಮಾಳಪ್ಪನಟ್ಟಿ ಅಂತ ಹೇಳ್ಬಿಟ್ಟು ಈ ಒಂದು ನಗರದ ಒಂದು ಹೆಸರು. ಜೊತೆಗೆ ಮಾಳಪ್ಪನಟ್ಟಿಯಲ್ಲಿ ಒಂದು ಎರಡು ಹೆಸರು ಬಂದಿದೆ. ಎರಡನೇದೇನಪ್ಪ ಅಂದರೆ ಶಾಂತಿನಗರ ಅಂತೇಳಿ. ಆ ಒಂದು ಶಾಂತಿನಗರದಲ್ಲಿ ನಮಗೆ ಒಂದು ಒಳ್ಳೆ ಸೈಟ್ ಇದೆ. 30-50, 30-50 ತುಂಬ ಒಳ್ಳೆ ವೆಸ್ಟ್ ಫೇಸ್ ಇರುವಂಥ ಒಂದು ಸೈಟು. ರೋಡಿಂದ, ಈ ಹೈವೇಯಿಂದ ಕೇವಲ ನಮಗೆ ಒಂದು 100 ಮೀಟ್ರ್ ಆಗುತ್ತೆ ಅಷ್ಟೇ. ನೋಡಿ, ಈ ರಸ್ತೆ ನೋಡಿದರೆ ನೀವು, ಇಲ್ಲಿಂದ ಮುಂದೆ ಹೋದರೆ ನಾವು ಸ್ಟ್ರೈಟಾಗೆ ಇದು ನೇರವಾಗಿ ನಮಗೆ ಹೊಳಲ್ಕೆರೆ ಟು ಚನ್ನಗಿರಿ, ಶಿವಮೊಗ್ಗ ಹೋಗುತ್ತೆ. ಈ ರಸ್ತೆಯಿಂದ ನಾವು ಇಲ್ಲಿ ಈ ಥರ ಟರ್ನ್ ಆಗ್ತೀವಿ. ಟರ್ನ್ ಆದಮೇಲೆ ನಮಗೆ ನೇರವಾಗಿ ನಮ್ಮ ಸೈಟಿಗೆ ಹೋಗುತ್ತೆ ಈ ರಸ್ತೆ. ನಾವು ಟರ್ನ್ ಆದಮೇಲೆ ಈ ರಸ್ತೆ ಸೀದಾ ಸೈಟಿಗೆ ಹೋಗುತ್ತೆ. ಬನ್ನಿ, ತೋರಿಸ್ತೀನಿ ಹೇಗಿದೆ ಅಂತೇಳಿ. ಈ ರಸ್ತೆಯಲ್ಲಿ ನಾವು ಫಾಲೋ ಮಾಡ್ತಾ ಹೋದರೆ 100 ಮೀಟ್ರ್ ಹೋದ್ಮೇಲೆ ನಾವು ರೈಟಿಗೆ ಕ್ರಾಸ್ ಆಗ್ತೀವಿ. ನೋಡಿ, ಈ ಥರ ಎಲ್ಲ ವೆಹಿಕಲ್ಸ್ಗಳೆಲ್ಲ. ಒಳ್ಳೆ ಅಫಿಷಿಯಲ್ ಏರಿಯಾ ಇದೆಲ್ಲ ಕಂಪ್ಲೀಟಾಗಿ. ನಾಲ್ಕು ಕಡೆಗೂ ಒಳ್ಳೆ ಮನೆಗಳಾಗಿದೆ. ಒಳ್ಳೆ ಇದು ಒಂದು ಪರಿಸರ. ಇವತ್ತು ಹೊಸ ಒಂದು ಜನ್ರೇಷನ್ನಲ್ಲಿ ಒಳ್ಳೆ ಮಕ್ಕಳನ್ನ ನಾವು ಚೆನ್ನಾಗಿ ಸಾಕಬೇಕು, ಒಳ್ಳೆ ವಾತಾವರಣದಲ್ಲಿ ಬೆಳೆಸ್ಬೇಕು ಅಂದರೆ ಇಂಥ ಒಂದು ವಾತಾವರಣದಲ್ಲಿ ನಾವು ಮನೆ ನಿರ್ಮಾಣ ಮಾಡಿದರೆ ನಮ್ಗೆ ಒಳ್ಳೆ ಆರೋಗ್ಯ, ಆಯುಷು ಚೆನ್ನಾಗಿರುತ್ತೆ. ಹಾಗೆ ಕಂಪ್ಲೀಟಾಗಿ ನೋಡಿ, ಒಳ್ಳೆ ಎಲ್ಲ ಅಪಾರ್ಟ್ಮೆಂಟ್ ಥರ ಮನೆಗಳು. ಬೆಂಗಳೂರಲ್ಲಿ ಸಮೇತ ಈ ಕಲಾಕಾರಿ ಇಂಜಿನಿಯರ್ ಸಿಗೋದು ತುಂಬ ಕಡಿಮೆ. ನಮ್ಮ ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ ಭಾಗದಲ್ಲಿ ಒಳ್ಳೆ ಡಿಸೈನಿಂಗ್ ವರ್ಕ್ ಮಾಡ್ತಾರೆ, ಒಳ್ಳೆ ಇಂಜಿನಿಯರ್ಸ್ ಇದ್ದಾರೆ. ಅದು ನಮ್ಮ ಭಾಗದಲ್ಲಂತೂ ಕಾಂಪಿಟೇಷನ್ ಇರುತ್ತೆ ಮನೆ ಕಟ್ಟೋದಕ್ಕೆ. ನೋಡಿ, ಸೈಟ್ ಬಂದುಬಿಟ್ಟು ಇದೇ ಸೈಟು. 30-50, 30-50 ವೆಸ್ಟ್ ಫೇಸ್ ಬರುತ್ತೆ. ನಾಲ್ಕು ಕಡೆಗಳು ಒಳ್ಳೆ ನಗರ, ತುಂಬ ಡೆವಲಪ್ಮೆಂಟ್ ಆಗಿದೆ, ತುಂಬ ಚೆನ್ನಾಗಿದೆ. 30-50 ರೋಡ್ ಅಟ್ಯಾಚು. ಇಲ್ಲಿ ನೋಡಿ, ಗಿಡ ಮರ, ತುಂಬ ಒಳ್ಳೆ ಒಂದು ವಾತಾವರಣ, ತಂಪಾಗಿರುತ್ತೆ. ನಮ್ಮ ಕಾರ್ ಪಾರ್ಕಿಂಗ್ ಮಾಡ್ಕೊಬೇಕಂದ್ರೆ ಯಾವುದೇ ಥರ ಇಲ್ಲಿ ಪ್ರಾಬ್ಲಮ್ ಇರಲ್ಲ.
ನಮ್ಮ ಸರಿ, ಡೈರೆಕ್ಟ್ ಕರ್ಕೊಂಬರ್ಬೇಕಿತ್ತಲ್ಲ.
ಇದು ಸೈಟು ತುಂಬ ಚೆನ್ನಾಗಿದೆ, ಒಳ್ಳೆ ವಾತಾವರಣ.